ಎಲ್ಲರಿಗೂ ನಮಸ್ಕಾರ. Athe Sose Aduge Manege ಸ್ವಾಗತ. ಈ ವಿಡಿಯೋದಲ್ಲಿ ನುಗ್ಗೆಕಾಯಿ ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಎಣ್ಣೆ ಒಗ್ಗರಣೆಗೆ, ಕರ್ಬೇವಿನ ಸೊಪ್ಪು, ಸಾಸಿವೆ, ಜೀರಿಗೆ, ಬೆಲ್ಲ, ಉಪ್ಪು, ಅರ್ಶ್ ಮಸಾಲೆ ಪುಡಿ, ಅರ್ಶಿನ ಪುಡಿ, ಖಾರ ಪುಡಿ, ಕೊತ್ತಂಬರಿ ಸೊಪ್ಪು, ಕೊಬ್ಬರಿ, ಹುಂಚೆಹಣ್ಣಿನ ರಸ ತಗೊಂಡಿದ್ದೀನಿ. ಒಂದು ನಿಂಬೆಹಣ್ಣಿನ ದಪ್ಪ ಹುಂಚೆಹಣ್ಣನ್ನು ರಸ ತಗೊಂಡು ಹಿಂಗೆ ಇಟ್ಕೊಂಡಿದ್ದೀನಿ. ಎರಡು ನುಗ್ಗೆಕಾಯಿ ಬೇಯಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದು ಒಂದು ಲೋಟ, ಇದರಲ್ಲಿ ಒಂದು ಲೋಟ ಬೇಳೆ, ಎರಡು ನಿಂಬೆಹಣ್ಣು ಗಾತ್ರದ ಎರಡು ಟೊಮಾಟೊ ಹಣ್ಣು ಕುದಿಸಿ ಈ ಥರ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇಷ್ಟು ಕುದಿಸ್ಕೊಂಡಿದ್ದೀನಿ ನಾನು. ಇಷ್ಟು ರಸ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಕುಕ್ಕರ್ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಒಗ್ಗರಣೆಗೆ ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂತೀನಿ. ಇದರಲ್ಲಿ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, ಜೀ ಸಾಸಿವೆ, ಜೀರಿಗೆ, ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿದ್ದೀನಿ. ಇದನ್ನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ ಈಗ. ಇದಕ್ಕೆ ಒಂದೆರಡು ಬೆಳ್ಳುಳ್ಳಿ ಹಾಕ್ಕೊತೀನಿ, ಒಂದೆರಡೇ ಎರಡು. ಆಮೇಲೆ ಇದಕ್ಕೆ ಹುಂಚೆ ರಸ ಹಾಕ್ಕೊತೀನಿ. ಫಸ್ಟಿಗೆ ಹುಂಚೆ ರಸ ಕುದಿಸ್ಬಿಡೋಣ, ಚೆನ್ನಾಗಿ ಕುದಿಯುತ್ತೆ ಅದು. ಹ್ಞೂ ಸ್ವಲ್ಪ ಕುದೀಲಿ ಇದು. ಕುದಿ ಬಂದ ತಕ್ಷಣ ಉಪ್ಪು ಖಾರ ಹಾಕ್ತೀನಿ ಈಗ. ಹ್ಞೂ ಇಷ್ಟು ಬಂದರೆ ಸಾಕು. ಖಾರ ಉಪ್ಪು ಹಾಕ್ತೀನಿ. ಖಾರ ಪುಡಿ ಹಾಕ್ತಾಯಿದ್ದೀನಿ ಈಗ. ಒಂದು ಸ್ಪೂನಷ್ಟು ಖಾರ ಪುಡಿ, ಒಂದು ಸ್ಪೂನು ಅರಿಶಿನ ಪುಡಿ, ಮಸಾಲ ಪೌಡ್ರು, ಮತ್ತು ಉಪ್ಪು, ಬೆಲ್ಲ. ಇದಿಷ್ಟನ್ನು ಸ್ವಲ್ಪ ಚೆನ್ನಾಗಿ ಕುದೀಲಿ ಇದು. ಇದಕ್ಕೆ ಮತ್ತೆ ಆಮೇಲೆ ನೀರು ಸೇರಿಸ್ಕೋಬೇಕು. ಸ್ವಲ್ಪ ಕುದೀಲಿ ಇದ್ರೊಳಗೀಗ ಹುಳಿ ಒಳಗೆ ಚೆನ್ನಾಗಿ ಕುದ್ಕೊಂಡ್ಲಿ, ಆಮೇಲೆ ಮತ್ತೆ ನೀರು ಹಾಕ್ತೀನಿ ನಾನು. ಇದಕ್ಕೆ ಮಸಾಲ ರುಬ್ಕೊಂತೀನಿ. ಒಂದು ಮೂರು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಕೊತ್ತಂಬರಿ ಸೊಪ್ಪಿದೆ, ಆಮೇಲೆ ಕೊಬ್ಬರಿ ಇಷ್ಟಿದೆ, ಕರಿಬೇವು ಇಷ್ಟು, ಕೊಬ್ಬರಿ ಒಂದು ಕಾಲು ಬಟ್ಲದಷ್ಟು ಕೊಬ್ಬರಿ ಇದೆ. ಇದು ಸ್ವಲ್ಪ ನೀರು ಹಾಕ್ಕೊಂಡು ಕೊಬ್ಬರಿ ಬೆಲ್ ಕೊಬ್ಬರಿ ಕೊತ್ತಂಬರಿ ಸೊಪ್ಪು, ಕರಿಬೇವು, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕ್ಕೊಂಬರ್ತೀನಿ ಈಗ. ಕೊಬ್ಬರಿ ರುಬ್ಬಿದ್ದೀನಿ. ಇಷ್ಟು ನುಣ್ಣಗಾದರೆ ಸಾಕಿದು. ಇಷ್ಟು ನುಣ್ಣಗಾದರೆ ಸಾಕಿದು. ಹಾಕ್ತಾಯಿದ್ದೀನಿ.
ಕೊಬ್ಬರಿ ರುಬ್ಬಿದ್ದೆಲ್ಲ ಹಾಕಿದ್ದೀನಿ ಇದಕ್ಕೆ. ಈ ಥರ ಕುದಿ ಬರ್ತಾ ಇದೆ. ಈ ಟೈಮಲ್ಲಿ ನಾನು ನುಗ್ಗೆಕಾಯಿ ಹಾಕ್ತೀನಿ ಈಗ. ಮತ್ತು ಇದನ್ನು ಹಾಕ್ತೀನಿ. ಟೊಮಾಟೊ ಹಣ್ಣು ಬೇಳೆ ಬೇಯಿಸಿಟ್ಕೊಂಡಿದ್ನಲ್ಲ, ಅದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ ನಾನೀಗ. ಹ್ಞೂ ಆಯ್ತು ಅಷ್ಟೆ. ಇದು ಕುದಿಬೇಕು ಒಂದು ಹತ್ತು ನಿಮಿಷ ಈಗ ಚೆನ್ನಾಗಿ. ಇಷ್ಟು ಕುದ್ರೆ ಸಾಕು ನೋಡಿರಿ. ನಿಮಗೆ ಉಪ್ಪು ಖಾರ ಏನಾರ ಕಡಿಮೆ ಆಗಿತ್ತು ಅಂತಂದರೆ ಈ ಕುದಿಯೋ ಟೈಮಲ್ಲಿ ಹಾಕ್ಕೊಂಡು ಮತ್ತೆ ನೀವು ಸರಿ ಮಾಡ್ಕೋಬೋದು. ಆಮೇಲೆ ಇದಕ್ಕೆ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಮುಗೀತು ಈಗ ಇದು. ಮೇಲೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಬಿಡಿ, ಹಿಂಗೆ ಚೆನ್ನಾಗಿ ಕುದ್ಕೊಳುತ್ತೆ ಅದನ್ನು ಅದ್ರ ಜೊತೆ. ಇಷ್ಟು ತೆಳ್ಳಗೆ ಬಂದರೆ ಸಾಕು ಸಾರು. ಇದಾಗಿದೆ, ಗ್ಯಾಸ್ ಬಂದ್ ಮಾಡ್ತೀನಿ ನಾನೀಗ. ಚೆನ್ನಾಗಿ ಕುದ್ದಿದೆ ಇದು. ಈಗ ನುಗ್ಗೆಕಾಯಿ ಸಾರು ರೆಡಿ ಇದೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.